ನ್ಯೂಸಿ ಫೈವ್ಗೆ ಸ್ವಾಗತ. ಮಾದರಿ ಶಾಲೆ ಮಾಡಲು ಹೊರಟಿರುವ ಸೆವೆನ್ ಹಿಲ್ಸ್ ಫೌಂಡೇಶನ್. ಸೆವೆನ್ ಹಿಲ್ಸ್ ಫೌಂಡೇಶನ್, ಹೊಯ್ಸಳ ನಗರ, ಬೆಂಗಳೂರು. ಈ ಸಂಸ್ಥೆ ರಾಜ್ಯಾದ್ಯಂತ ಹಲವು ಜನಪರ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದು, ಈಗ ಈ ಸಂಸ್ಥೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ವ್ಯಾಪ್ತಿಯ ಕೋಟಗಲ್ ಗ್ರಾಮದ ಶ್ರೀ ವಾಸವಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಅಭಿವೃದ್ಧಿಪಡಿಸಲು ಪಣ ತೊಟ್ಟಿರುವ ಸೆವೆನ್ ಹಿಲ್ಸ್ ಫೌಂಡೇಶನ್. ಹೌದು, ಈ ಫೌಂಡೇಶನ್ನ ಕಾರ್ಯದರ್ಶಿ ಶಾಂತಲಾ ನಟರಾಜ್ರವರು ಹಾಗೂ ಅವರ ತಂಡ ಇತ್ತೀಚೆಗೆ ತಾಲೂಕಿನ ಬೋಡನಮರಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಈ ವೇಳೆ ಸ್ಥಳೀಯ ವ್ಯಕ್ತಿಯೊಬ್ಬರು ಕೋಟಗಲ್ ಗ್ರಾಮದ ಶ್ರೀ ವಾಸವಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಬಗ್ಗೆ ಅವರ ಗಮನಕ್ಕೆ ತಂದ ತಕ್ಷಣ ಅದರ ಕಡೆ ಗಮನ ಹರಿಸದ ಫೌಂಡೇಶನ್ ತಂಡ ಶಾಲೆಯಲ್ಲಿ ಮೊಟ್ಟ ಮೊದಲಿಗೆ ಶೌಚಾಲಯಗಳನ್ನು ಕಟ್ಟಿಸಿಕೊಡೋದಲ್ಲದೆ ಇನ್ನು ಮುಂತಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲು ಮುಂದಾಗಿದ್ದಾರೆ. ಇವರ ಜನಪರ ಕಾರ್ಯಗಳನ್ನು ಮೆಚ್ಚಿ ಫೌಂಡೇಶನ್ ತಂಡದವರಿಂದ ಶಾಲಾ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮುಖ್ಯ ಅತಿಥಿಗಳಾಗಿ ಕರೆಸಿ ಅವರಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದ್ದಲ್ಲದೆ ಶಾಲೆಯ ಅಭಿವೃದ್ಧಿಗಾಗಿ ಹೆಚ್ಚಿನ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಫೌಂಡೇಶನ್ನ ಕಾರ್ಯದರ್ಶಿ ಶಾಂತಲಾ ನಟರಾಜ್, ರಾಜ್ಯದ ವಿವಿಧ ಭಾಗಗಳಲ್ಲಿ ನಮ್ಮ ಸಂಸ್ಥೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು, ಬಡವರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವ ಕಾರ್ಯಕ್ರಮಗಳು ಬಹಳಷ್ಟು ಮಾಡ್ತಾ ಬರ್ತಿದ್ದೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಫೌಂಡೇಶನ್ ಅಧ್ಯಕ್ಷರಾದ ಶಾಲಿನಿ ಲವಕುಮಾರ್, ರಜನಿ, ಮಂಜು, ಜಾಕೋಬ್, ಅರ್ಜುನ್, ಸುದೀಕ್ಷಾ, ಹೇಮಂತ್ ಸೇರಿದಂತೆ ಶಾಲೆಯ ಶಿಕ್ಷಕರು, ಗ್ರಾಮಸ್ಥರು, ಪೋಷಕರು ಹಾಜರಿದ್ದರು.
ಸರಳ ಜೀವಿ, ಸ್ನೇಹ ಜೀವಿ ಅಂತಾನೆ. ಈ ಮೊದಲು ನಮ್ಮ ಶಾಲೆಗೆ ಎರಡು ಸರಿ ಬಂದಿದ್ರು. ಎಷ್ಟ ಎಷ್ಟು ಸ್ನೇಹ ಜೀವಿ ಅಂದ್ರೆ ನಿಜವಾಗ್ಲೂ ಸಹ ಆ ವ್ಯಕ್ತಿತ್ವಕ್ಕೆ ಮಾರೋಗ್ಬಿಟ್ಟಿದ್ದೀನಿ. ಅಷ್ಟೊಂದು ಸರಳ ವ್ಯಕ್ತಿ ಡಾಕ್ಟರ್ ಅರ್ಜುನ್ ಸರ್ ಅವರು. ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತದ್ದು ಬಹಳ ಸಂತೋಷ ಆಗಿದೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಹೇಮಂತ್ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದಾರೆ.